Hello everyone, welcome to my channel. ಇವತ್ತಿನ ರೆಸಿಪಿ ಬಂದು ಬ್ರಿಂಜಾಲ್ ಫ್ರೈ. ಸಿಂಪಲ್ಲಾಗಿ ಟೇಸ್ಟಾಗಿ ಹೇಗೆ ಮಾಡುವಂತ ನೋಡೋಣವಾ ಬನ್ನಿ. ಫಸ್ಟು ಬದನೆಕಾಯಿನೆಲ್ಲ ಸ್ಲೈಸಾಗಿ ಕಟ್ ಮಾಡ್ಕೊಬೇಕು. ಆಮೇಲೆ ಒಂದು ಬಾಣಲೆ ತಗೊಂಡು ಅದಕ್ಕೆ ಧನಿಯಾ ಪೌಡರ್, ಅಚ್ಕಾರದ ಪುಡಿ, ಸ್ವಲ್ಪ ಉಪ್ಪು, ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ನಿಂಬೆ ರಸನ ಹಾಕಬೇಕು. ಅದಕ್ಕೆ ಎಲ್ಲವನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅದರಲ್ಲೇ ಸ್ವಲ್ಪ ನಿಂಬೆ ರಸದಲ್ಲೇ ಸ್ವಲ್ಪ ನೀರಿರುತ್ತಲ್ಲ, ಅದರಲ್ಲೇ ಮಿಕ್ಸ್ ಮಾಡಬೇಕು. ಆ ನಂತರ ಸ್ವಲ್ಪ ನೀರನ್ನು ಹಾಕಿ ಅದಕ್ಕೆ ಎಷ್ಟು ಬೇಕಾಗುತ್ತೋ ಅಷ್ಟು ನೀರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಅದನ್ನು ಮಿಕ್ಸ್ ಮಾಡಿಕೊಂಡ ನಂತರ ಕಟ್ ಮಾಡಿಟ್ಟಿರೋ ಬದನೆಕಾಯಿ ಪೀಸಸ್ ಇರುತ್ತಲ್ಲ, ಆ ಸ್ಲೈಸಸ್ನೆಲ್ಲ ಹಾಕ್ಕೊಬೇಕು. ಅದು ಒಂದೊಂದಕ್ಕೂ ಚೆನ್ನಾಗಿ ಕೋಟ್ ಆಗೋ ಥರ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಒಂದೊಂದಕ್ಕೇ ಕೋಟ್ ಮಾಡ್ತಾ ಹೋಗಬೇಕು. ಚೆನ್ನಾಗಿ ಕೋಟ್ ಮಾಡಿ ಅದು ಮಸಾಲೆ ಎಲ್ಲ ಹಿಡ್ಕೊಬೇಕು ಆ ಬದನೆಕಾಯಿಗೆ. ಆ ರೀತಿ ಚೆನ್ನಾಗಿ ಕೋಟ್ ಮಾಡಿ ಅದನ್ನು ನೆನೆಯೋಕ್ಕಿಡಬೇಕು. ನೆಂದು ಫೈವ್ ಟೆನ್ ಮಿನಿಟ್ಸ್ ಆದಮೇಲೆ ಅದನ್ನು ಫ್ರೈ ಮಾಡೋಕ್ಕೆ ಇಡಬೇಕು. ಹೆಂಚನ್ನು ಚೆನ್ನಾಗಿ ಕಾಯಿಸಬೇಕು. ಅದು ಬಿಸಿ ಬರಬೇಕು ಚೆನ್ನಾಗಿ, ಅಂಥವರೆಗೂ ಕಾಯಿಸಿ ಅದಕ್ಕೆ ಎಣ್ಣೆನ ಚೆನ್ನಾಗಿ ಹಚ್ಚಬೇಕು. ಚೆನ್ನಾಗಿ ಹಚ್ಚಿದ ನಂತರ ಒಂದೊಂದೇ ಪೀಸಸ್ನ ನಾವು ಏನು ಮಸಾಲೆ ಹಚ್ ಹಚ್ಬಿಟ್ಟು ಇಟ್ಟಿರ್ತೀವಲ್ಲ ಬದನೆಕಾಯಿ ಪೀಸಸ್ನ, ಆ ಬದನೆಕಾಯಿ ಪೀಸಸ್ನ ಒಂದೊಂದೇನ ಇಡಬೇಕು ಹೆಂಚು ಮೇಲೆ. ಅದು ಏನಂದರೆ ನಾವು ಹಾಕಿರೋ ಎಣ್ಣೆಯಲ್ಲೇ ಚೆನ್ನಾಗಿ ಕುಕ್ ಆಗಬೇಕು. ಆ ರೀತಿ ಬೇಯಿಸ್ಕೊಬೇಕು ಚೆನ್ನಾಗಿ. ಅದು ಬೆಂದ ನಂತರ ಸ್ವಲ್ಪ ಸ್ವಲ್ಪನೇ ಎಣ್ಣೆ ಹಾಕ್ಕೊತಾ ಬರಬೇಕು. ಅದು ಡ್ರೈ ಆಗ್ತಾ ಇರುತ್ತೆ, ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಬೇಕು. ಆಗ ಅದು ತಳ ಹಿಡಿಯಲ್ಲ, ಹಾಗೆ ಕ್ಲೀನಾಗಿ ಎದ್ದು ಬರುತ್ತೆ. ಅದಕ್ಕೋಸ್ಕರ ನಾವು ಸ್ವಲ್ಪ ಎಣ್ಣೆನ ಹಾಕ್ಕೊಂಡ್ರೆ ಸುತ್ತಲೂ ಕ್ಲೀನಾಗಿ ಬೇಯುತ್ತೆ ಚೆನ್ನಾಗಿ. ಅದು ಒಂದು ಸೈಡ್ ಬೆಂದ ನಂತರ ತಿರುವಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೊಬೇಕು. ನೀವೇನು ತಿರುವಾಕೊಂತಿರ್ತೀರಲ್ಲ ಆಗ ಸ್ವಲ್ಪ ನಿಧಾನವಾಗಿ ತಿರುವಾಕೊಳ್ಳಿ. ಅದು ಚಿಕ್ಕ ಚಿಕ್ಕ ಪೀಸಸ್ ಆಗಿರೋದ್ರಿಂದ ಸೈಡಲ್ಲಿ ಸ್ವಲ್ಪ ಎತ್ಕೊಳ್ಳೋಕೆ ಕಷ್ಟ ಆಗುತ್ತೆ. ಆರಾಮಾಗಿ ತಿರುವಾಕೊಳ್ಳಿ, ನಿಧಾನವಾಗಿಯೇ ತಿರುವಾಕೊಳ್ಳಿ. ಅವೆಲ್ಲವನ್ನು ತಿರುವಾಕೊಂಡ ನಂತರ ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಳ್ಳಿ. ಮತ್ತು ತಿರುವಾಕಿರ್ತೀವಲ್ಲ, ಅದಕ್ಕೋಸ್ಕರ ತಳ ಹಿಡಿಬಾರ್ದು ಅನ್ನೋದಕ್ಕೋಸ್ಕರ ಸ್ವಲ್ಪ ಎಣ್ಣೆ ಹಾಕಿ ಆ ಸೈಡು ಚೆನ್ನಾಗಿ ಬೇಯಿಸ್ಕೊಬೇಕು. ಇದು ತುಂಬ ಟೈಮ್ ಏನು ಹಿಡಿಯಲ್ಲ, ಫೈವ್ ಟೆನ್ ಮಿನಿಟ್ಸಲ್ಲೇ ಬೇಗ ಆಗುವಂಥ ಡಿಶ್ ಇದು. ಬೇಗನೆ ಬೇಯುತ್ತೆ, ಬೇಗನೆ ಆಗುತ್ತೆ. ಆದರೆ ಸಿಮ್ಮಲ್ಲಿ ಇಟ್ಕೊಂಡು ಬೇಯಿಸ್ಕೊಬೇಕು ಅಷ್ಟೇ. ಯಾಕಂದರೆ ತುಂಬ ದಪ್ಪ ಉರಿ ಇಟ್ಕೊಂಡ್ರೆ ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಸಿಮ್ಮಲ್ಲಿ ಇಟ್ಕೊಂಡು ಬೇಯಿಸ್ಕೊಳ್ಳಿ, ಬೇಗನೆ ಆಗುತ್ತೆ. Simple and tasty brinjal fry. ಎಲ್ಲರೂ ಟ್ರೈ ಮಾಡಿ ಹೇಗಿದೆ ಅಂತ ಹೇಳಿ. ಪ್ಲೀಸ್ ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹೀಗೆ ನಮ್ಮ ಜೊತೆ ಯಾವಾಗಲೂ ನೀವಿರಿ. Thank you for watching.